ವಿಜಯಪುರದಲ್ಲಿ ಸಾಲದ ಹಣಕ್ಕಾಗಿ ವ್ಯಕ್ತಿಯೊಬ್ಬರನ್ನ ಕಿಡ್ನಾಪ್ ಮಾಡಲಾಗಿದೆ ಅನ್ನೋ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ಲಕ್ಷ ಲಕ್ಷ ಪೀಕಿದವನ ಅಸಲಿ ಕತೆ ಬಟಾ ಬಯಲಾಗಿದೆ.
ಬಿಡಂಗಿಲ್ಲ ನಾವು, ರೊಕ್ಕ ತೊಗೊಂಬರ್ರಿ.
ನೌಕರಿ ಹಚ್ತೀನಿ ಅಂತ ಹೇಳಿ ದುಡ್ಡು ಇಸ್ಕೊಂಡಿದ್ದ.
ನಾವು ಹೊಲ ಮಾರ್ಕೆ ರೊಕ್ಕ ಕೊಡ್ತೇವೆ ಅಂದ್ರು ಬಿಡಾಕ ರೆಡಿ ಇಲ್ರಿ ಅವರು.
ಎತ್ತಿದಾನೆ. 2 ಕೋಟಿ 70 ಲಕ್ಷ ತನಕ ದುಡ್ಡು ಎತ್ತಿದ್ದಾನೆ ಸರ್.
ಬಿಡ್ಲಿ ಕೊಡ್ಲಿಲ್ಲ ಅಂದ್ರೆ ನೋಡು.
ಈ ಕಲಿಗಾಲನೇ ಹಾಗೆ. ಮೋಸ ಹೋಗ್ತಾರೆ ಅಂತ ಗೊತ್ತಾದ್ರೆ ಮೋಸ ಮಾಡೋದಕ್ಕೆ 100 ಜನ ಹುಟ್ಕೊಳ್ತಾರೆ. ಕಂಡೋರ ಕಾಸಲ್ಲಿ ಕೈಲಾಸ ನೋಡೋರು ಗಲ್ಲಿ ಗಲ್ಲಿಯಲ್ಲೂ ಇದ್ದಾರೆ ಬಿಡಿ. ಈತ ಕೂಡ ಇದೇ ಜಾಯಮಾನಕ್ಕೆ ಸೇರಿದವ. ಸರ್ಕಾರಿ ಕೆಲಸ ಕೊಡಿಸ್ತೀವಿ ಅಂತ ಲಕ್ಷ ಲಕ್ಷ ಎತ್ಕೊಂಡು ಗೋವಾದಲ್ಲಿ ಬಿಂದಾಸ್ ಪಾರ್ಟಿ ಮಾಡ್ತಿದ್ದ. ಕಾಸು ಇಲ್ಲ, ಕೆಲಸವೂ ಇಲ್ಲ ಅಂತ ಅದೆಷ್ಟೋ ಅಮಾಯಕರಿಗೆ ಕೈ ಎತ್ತಿ ಹೋಗಿದ್ದ. ಯಾವಾಗ ಮೋಸ ಹೋದವರು ಈತನನ್ನ ಲಾಕ್ ಮಾಡಿದ್ರೋ ಮಹಾಪುರುಷನ ಪತ್ನಿ ಕಣ್ಣೀರ ಆಟ ಶುರು ಮಾಡಿದ್ರು. ಸಾಲದ ಹಣಕ್ಕಾಗಿ ನನ್ನ ಗಂಡನನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ ಅಂತ ಕಣ್ಣೀರು ಸುರಿಸಿದ್ರು. ಇದಾಗಿ ಒಂದೇ ಒಂದು ದಿನಕ್ಕೆ ಅಸಲಿ ಕಥೆ ತೆರೆದುಕೊಂಡಿದೆ. ಲಕ್ಷ ಲಕ್ಷ ಹಣ ಪೀಕಿದ, ಕಿಡ್ನಾಪ್ ನಾಟಕ ಆಡಿದ. ಗೋವಾದಲ್ಲಿ ದಿಲ್ದಾರ್ ಆಗಿದ್ದವನಿಗೀಗ ಕೆಲಸದ ಕಂಟಕ. ಹೀಗೆ ಮಳ್ಳನಂಗೆ ಕೂತಿದ್ದಾನಲ್ಲ, ಇವನೇ ಈ ಸ್ಟೋರಿಯ ಸೂತ್ರಧಾರ.
ಅವ್ರೇನೋ ಒಳ್ಳೆಯ ಅನ್ನಿಸ್ತಿದ್ದೆ ಅದೇ ನಮ್ಗೆ ಇಲ್ಲಿವರೆಗೆ ಯಾರ್ದು ಏನೂ ಆಗಿಲ್ಲ. ಯಾವುದೇ ನಾವು ದುಡ್ಡು ಕೊಡ್ಬೇಕು, ನಾನು ಕೊಡ್ತೀನಿ.
ಹೆಸರು ಉದಯ್ ಕುಮಾರ್ ಅಂತ.
ನಮ್ಗೆ ಅವ್ರದ್ದು ಏನಿಲ್ಲ.
ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಪಡಗಾನೂರು ಗ್ರಾಮದ ನಿವಾಸಿ.
ನಮ್ಗೆ ಇಲ್ಲಿವರೆಗೆ ತಂದು ನಾವು ಏನೋ ಒಂದು ವಿಶ್ವಾಸ ನಮ್ಗೆ ಯಾರು
ಸರ್ಕಾರಿ ಕೆಲಸಕ್ಕಾಗಿ ಕನಸು ಕಾಣೋ ಯುವಕರೇ ಇವನ ಟಾರ್ಗೆಟ್. ಊರಲ್ಲೆಲ್ಲ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಿದ್ದವ ನನಗೆ ಅವ್ರ್ಗೊತ್ತು ಇವ್ರ್ಗೊತ್ತು ಅಂತ ಶೋಕಿ ಮಾಡ್ತಿದ್ದ. ಇದನ್ನೇ ಬಂಡವಾಳ ಮಾಡಿಕೊಂಡು 5 ಯುವಕರಿಗೆ ಬಿಬಿಎಂಪಿ, ಎಫ್ಡಿಸಿ, ಅರಣ್ಯ ಇಲಾಖೆ ಹಾಗೂ ಜಲಸಂಪನ್ಮೂಲ ಇಲಾಖೆಯಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಕಾಗೆ ಹಾರಿಸಿದ್ದಾನೆ. ಒಬ್ಬೊಬ್ರಿಂದಲೂ 5ರಿಂದ 10 ಲಕ್ಷ ಪಡೆದು ಸುಮಾರು 32 ಲಕ್ಷ ಗುಡ್ಡೆ ಹಾಕೊಂಡಿದ್ದ. ಯಾವಾಗ ಲಕ್ಷ ಲಕ್ಷ ಹಣ ಸಿಕ್ತೋ ಯಾರ ಕೈಗೂ ಸಿಗದಂತೆ ಗೋವಾಗೆ ಹಾರಿದ. ಇತ್ತ ಕೆಲಸಕ್ಕಾಗಿ ಅಲೆದಾಡ್ತಿದ್ದವರಿಗೆ ಅಸಲಿ ಕಥೆ ಗೊತ್ತಾಗುವುದಕ್ಕೆ ಶುರುವಾಗಿದೆ. ನಾವು ಮೋಸ ಹೋದ್ವಿ ಅನ್ನೋದು ಗೊತ್ತಾಗ್ತಿದ್ದಂತೆ ಉದಯ್ ಕುಮಾರ್ನ ಹಿಂದೆ ಬಿದ್ದಿದ್ರು. ಗೋವಾದಲ್ಲಿದ್ದಾನೆ ಅನ್ನೋದು ಗೊತ್ತಾಗ್ತಿದ್ದಂತೆ ಅಲ್ಲಿಗೂ ಹೋಗಿ ಕರ್ಕೊಂಡ್ ಬಂದಿದ್ರು.
ನಾವು ಏನೋ ಒಂದು ವಿಶ್ವಾಸ ನಮ್ಮನ್ನ ಯಾರು ಕಿಡ್ನಾಪ್ ಮಾಡಿಲ್ಲ. ವಿಶ್ವಾಸದಾಗೆ ನಮ್ಗೆ ಕರ್ಕೊಂಬಂದು ಇದು ಮಾಡ್ಕೊಂಡಿದ್ದಾರೆ. ವಿಶ್ವಾಸದಾಗೆ ನಾವು ಅವರು ಅದೇವೆ ಸರ್. ನಾನೇ ಇಲ್ಲಿ ಇರ್ತೀನಿ ಅಂತಂದಾಗ ಈ ರೀತಿ ಅವರು ಇಟ್ಕೊಂಡಿದ್ದು. ನೋಡೋ ರೊಕ್ಕ ನಾವು ಕೊಡ್ತೇವೆ, ನಮ್ಮ ಹೊಲ ಜಮೀನು ಮಾರಕ್ಕೆ ಅವ್ರಿಗೆ ಇದು ಮಾಡ್ಕೆ ನಾವು ಕೊಡ್ತೇವೆ ಅಂತೇಳಿ ನಾನು ಕೊಡ್ತೀನಿ. ನನಗೆ ಇವ್ರು ದುಡ್ಡು ಕೊಟ್ಟದಲ್ಲಿ ಕೊಟ್ಟಾರ, ಅವ್ರು ನನಗೆ ಸಿಗ್ಲಾರ್ಕ ನನ್ನ ಇದು ಮಾಡಿ ನಾನು ಕೊಡ್ತೀನಿ ಅಂತೇಳಿ ನನ್ನ ದುಡ್ಡು ನಾನು ಕೊಡ್ತೀನಿ. ನಾನು.
ಲಕ್ಷ ಲಕ್ಷ ಹಣ ತಗೊಂಡಿದ್ದ ಉದಯ್ ಕುಮಾರ್ ಕಳೆದೊಂದು ವರ್ಷದಿಂದ ಕಣ್ಣಾಮುಚ್ಚಾಲೆ ಆಡ್ತಿದ್ದ. ಹೀಗಾಗಿ ಹಣ ಕಳ್ಕೊಂಡವ್ರ ಸೆಟ್ಟು ನೆತ್ತಿಗೇರಿತ್ತು. ಗೋವಾದಲ್ಲಿದ್ದವನನ್ನ ಕರ್ಕೊಂಡ್ ಬಂದವರು ಸೀದಾ ಬಸವನ ಬಾಗೇವಾಡಿಗೆ ಕರೆತಂದಿದ್ದಾರೆ. ನಮ್ಮ ಹಣ ನಮಗೆ ಕೊಡೋವರೆಗೂ ನೀನು ನಮ್ಮ ಮನೆಯಲ್ಲೇ ಇರು ಎಂದಿದ್ದಾರೆ. ಈ ವಿಷಯವನ್ನ ಈತನ ಪತ್ನಿ ಹಾಗೂ ಕುಟುಂಬಸ್ಥರಿಗೂ ಹೇಳಿದ್ರಂತೆ. ಯಾವಾಗ ಪತಿರಾಯ ಬಸವನ ಬಾಗೇವಾಡಿಯಲ್ಲೇ ಲಾಕ್ ಆದ್ನೋ ಈತನ ಪತ್ನಿ ಕಣ್ಣೀರ ಕತೆ ಹೇಳಿದ್ರು. ಸಾಲದ ಹಣಕ್ಕಾಗಿ ನನ್ನ ಗಂಡನನ್ನ ಕಿಡ್ನಾಪ್ ಮಾಡಿ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ ಅಂತಿದ್ರು. ಆದ್ರೀಗ ಅಸಲಿ ಕಥೆಯೇ ಬಯಲಾಗಿದೆ. ಒಟ್ನಲ್ಲಿ ಸರ್ಕಾರಿ ಕೆಲಸದ ಆಸೆ ತೋರಿಸಿ ಅಮಾಯಕರ ಜೀವನದ ಜೊತೆ ಚೆಲ್ಲಾಟ ಆಡೋರ್ಗೆ ತಕ್ಕ ಶಿಕ್ಷೆ ಆಗ್ಬೇಕಿದೆ. ಗುರುರಾಜ್, News18, Vijayapura.